Varthur Santhosh ಅವರ ಮನೆಗೆ ಹುಟ್ಟುಹಬ್ಬದ ದಿವಸ Thanisha ಅವರು ಬರಕ್ಕೆ ಸಾಧ್ಯವಾಗಲಿಲ್ಲ. ಅದೇ ವಿಚಾರವಾಗಿ ಈಗ Thanisha ಅವರು ಕೂಡ ಮಾತನಾಡಿದ್ದು, ಮುಂದೊಂದು ದಿನ ಅಂದ್ರೆ ಫ್ರೀ ಇದ್ದಂತ ಟೈಮ್ ನಲ್ಲಿ ಅವರನ್ನ ಸಪರೇಟ್ ಆಗಿ ಮೀಟ್ ಮಾಡ್ತೀನಿ ಅಂತ ಕೂಡ ತಿಳಿಸ್ತಾರೆ. ಅದೇ ರೀತಿ Varthur Santhosh ಅವರು ಕೂಡ ಅಷ್ಟೇನೆ, ಅಲ್ಲಿ ಜನ ಇದ್ರು ಅದಕ್ಕೋಸ್ಕರ Thanisha ಬಂದಿಲ್ಲ, ಆದ್ರೆ ಇನ್ನೊಂದು ದಿವಸ Thanisha ಅವರ ಮನೆಗೆ ಕರೆಸಿ ಊಟನ ಹಾಕಿ ಕಳಿಸ್ತೀವಿ. ಸೊ ಹೀಗಿರುವಂತ ಮಾತನ್ನ ಅದ್ಭುತವಾಗಿಯೂ ಕೂಡ ತಿಳಿಸ್ತಾರೆ Varthur Santhosh. Varthur Santhosh ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಆ ಮುಂದಿನ ದಿನಗಳಲ್ಲಿ ಅಂದ್ರೆ ಸ್ವಲ್ಪ ದಿವಸಗಳ ಬಳಿಕ ಬಿಡುವನ ಮಾಡಿಕೊಂಡು Thanisha ಅವರು Varthur Santhosh ಅವರ ಮನೆಗೆ ಬರ್ತಾರೆ, ಊಟವನ್ನು ಕೂಡ ಸವಿತಾರೆ ವರ್ತೂರ್ ಕುಟುಂಬದ ಜೊತೆಗೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಜೋಡಿ ಇಷ್ಟ, ಅದೇನೋ ಗೊತ್ತಿಲ್ಲ, ಒಂದು ಜೋಡಿ ಮೋಡಿ ಮಾಡ್ಬಿಟ್ಟಿದೆ. ಹೀಗಾಗಿ ಪ್ರತಿಯೊಬ್ಬರು ಸಹ ನೋಡಿ ಮೆಚ್ಕೊಂಡಿದ್ದಾರೆ, ಒಂದು ಜೋಡಿಯನ್ನ ತುಂಬಾನೇ ಇಷ್ಟಪಡ್ತಾರೆ. Varthur Santhosh ಮತ್ತು ಬೆಂಕಿ Thanisha ಒಟ್ಟಿಗೆ ಸಿನಿಮಾದಲ್ಲಿ ನಟಿಸ್ಬೇಕೆಂಬ ಆಸೆಯನ್ನು ಸಹ ಇಟ್ಕೊಂಡಿದ್ದಾರೆ ಅಭಿಮಾನಿಗಳು. ಸೊ ಅಷ್ಟೊಂದು ಜನ ಇಷ್ಟಪಡ್ತಾ ಇದ್ದಾರೆ, ಈ ಒಂದು ಜೋಡಿಯನ್ನ ಮೆಚ್ಕೊಂಡಿದ್ದಾರೆ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟ? ಈ ಒಂದು ಜೋಡಿ ಸಿನಿಮಾದಲ್ಲಿ ನಟಿಸಿದ್ರೆ ಸೂಪರ್ ಇರುತ್ತೆ ಅಲ್ವಾ? ಇದ್ರ ಬಗ್ಗೆ ನೀವೇನಂತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ವರ್ತೂರ್ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುತ್ತಾ ಜನರ ಜೊತೆ ಬೆರೆಯುತ್ತಿದ್ದಾರೆ. Thanisha ಅವರು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಮಾಡ್ತಾರೆ, ಜೊತೆಗೆ ಹೋಟೆಲ್ ಅದ್ಭುತವಾಗಿಯೂ ಕೂಡ ನಡೆಸ್ತಾ ಇದ್ದಾರೆ. ಅಲ್ಲೂ ಕೂಡ ತುಂಬಾನೇ ಜನಸಾಗರ ಬರ್ತಾ ಇರುತ್ತೆ, ಅಭಿಮಾನಿಗಳು ಸಹ ಬರ್ತಾ ಇರ್ತಾರೆ. ಅಭಿಮಾನಿಗಳ ಜೊತೆ ಬೆರೆತು ಆರಾಮಾಗಿ ಟೈಮ್ ಅನ್ನ ಸ್ಪೆಂಡ್ ಮಾಡ್ತಿದ್ದಾರೆ.